ಕರ್ಬಲಾದಲ್ಲಿ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುಟುಂಬಕ್ಕೆ ಸೇರಿದ ಎಲ್ಲರೂ ಹತ್ಯೆಯಾದ್ದರಿಂದ ಪ್ರವಾದಿ ಕುಟುಂಬವೇ ಅಳಿದು ಹೋದವು ಎಂದು ಕೆಲವು ಮಂದಿ ವಾದಿಸುತ್ತಾರೆ. ಇದು ಸರಿಯೇ? ಹಾಗಾದರೆ ನೈಜ ಇತಿಹಾಸವನ್ನು ನೋಡೋಣ ಬನ್ನಿ. ಕರ್ಬಲಾ ಯುದ್ಧದಲ್ಲಿ ಇಪ್ಪತ್ತ ಮೂರು ಮಂದಿ ಪುರುಷರು ಹತ್ಯೆಯಾಗಿದ್ದರು. ಆದರೆ ಇದರಲ್ಲಿ ಹಜ್ರತ್ ಹುಸೇನ್ ರಲಿಯಲ್ಲಾಹು ಅನ್ಹುರವರ ಪುತ್ರ ಹಜ್ರತ್ ಜೈನುಲ್ ಆಬಿದೀನ್ ರಲಿಯಲ್ಲಾಹು ಅನ್ಹುರವರು ಅನಾರೋಗ್ಯದ ನಿಮಿತ್ತ ಭಾಗವಹಿಸಿರಲಿಲ್ಲ. ಕೊನೆಗೆ ಅವರನ್ನು ಹತ್ಯೆ ನಡೆಸುವ ಶ್ರಮ ನಡೆಸಲಾಯಿತಾದರೂ ಅದು ವಿಫಲವಾಯಿತು. ಕರ್ಬಲಾ ದುರಂತ ನಡೆದದ್ದು ಹಿಜ್ರಾ ಅರವತ್ತೊಂದನೇ ಮೊಹರ್ರಂ ಹತ್ತರಂದಾಗಿತ್ತು. ಆದರೆ ಹಜ್ರತ್ ಜೈನುಲ್ ಆಬಿದೀನ್ ರಲಿಯಲ್ಲಾಹು ಅನ್ಹುರವರು ಮರಣ ಹೊಂದಿದ್ದು ಹಿಜ್ರಾ ತೊಂಬತ್ತ ನಾಲ್ಕರ ಮೊಹರ್ರಂ ಹನ್ನೆರಡರಂದಾಗಿತ್ತು. ಇದರಿಂದ ಅವರು ಕರ್ಬಲಾದಲ್ಲಿ ಹತ್ಯೆಯಾಗಿಲ್ಲ ಎಂಬುದು ಸ್ಪಷ್ಟ. ಹಜ್ರತ್ ಹುಸೇನ್ ರಲಿಯಲ್ಲಾಹು ಅನ್ಹುರವರ ಕುಟುಂಬ ಪರಂಪರೆಯು ಹಜ್ರತ್ ಜೈನುಲ್ ಆಬಿದೀನ್ ರಲಿಯಲ್ಲಾಹು ಅನ್ಹುರವರ ಮೂಲಕ ಮುಂದುವರಿಯುತ್ತದೆ ಎಂದು ಇಮಾಮ್ ಇಬ್ನು ಹಜರ್ ರಲಿಯಲ್ಲಾಹು ಅನ್ಹು, ಇಮಾಮ್ ಹಾಫಿಲ್ ಜಹಬಿ ಮುಂತಾದವರು ಉಲ್ಲೇಖಿಸಿದ್ದಾರೆ. ಹಜ್ರತ್ ಹಸನ್ ರಲಿಯಲ್ಲಾಹು ಅನ್ಹುರವರ ಪರಂಪರೆಯು ಅವರ ಆರು ಗಂಡು ಮಕ್ಕಳ ಪೈಕಿ ಜೈದ್ ರಲಿಯಲ್ಲಾಹು ಅನ್ಹು, ಹಸನುಲ್ ಮುಸನ್ನ ರಲಿಯಲ್ಲಾಹು ಅನ್ಹು ಮುಂತಾದವರ ಮುಖಾಂತರ ಸಾಗುತ್ತದೆ. ಇನ್ನ ಶಾನಿಅಕ ಹುವಲ್ ಅಬ್ತರ್. ಪೈಗಂಬರರ ಕುಟುಂಬ ಮುರಿದು ಬಿತ್ತೆನ್ನುವವರು ಬಹುಶಃ ಹಜ್ರತ್ ಇಮಾಮ್ ಮಹದಿ ಎಂಬ ಪೈಗಂಬರರ ಪೌತ್ರರ ಆಗಮನದ ಕುರಿತು ಅರಿತಿಲ್ವೇನೋ. ಗತನಾಯಕರೆಲ್ಲರೂ ಕಾಲಗರ್ಭದಲ್ಲಿ ಮರೆಯಾದರು. ಆದರೆ ಮುತ್ತುನೆಬಿ ಎಂಬ ವಿಶ್ವನಾಯಕರ ಪವಿತ್ರ ರಕ್ತ ಇಂದಿಗೂ ಪ್ರಪಂಚದಲ್ಲಿ ಪ್ರೇಮ ಕಡಲಂತೆ ಭೋರ್ಗರೆಯುತ್ತಲೇ ಇದೆ, ಭೋರ್ಗರೆಯುತ್ತಲೇ ಇರುವುದು ಇನ್ಶಾ ಅಲ್ಲಾಹ್.